ಈಗ ಠೇವಣಿ ವರದಿ, ಶ್ರೀಮತಿ ಶೋಭಾ ಎಸ್ ನಾಯ್ಕ್.
ಠೇವಣಿ ವರದಿ 2024-25. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ನೆರೆದ ಎಲ್ಲ ಮಹನೀಯರೇ, ನನ್ನ ವೃತ್ತಿ ಬಾಂಧವರೇ ಹಾಗೂ ಮುದ್ದು ಮಕ್ಕಳೇ, ವಿದ್ಯಾರ್ಥಿಗಳನ್ನು ಹುರಿದುಂಬಿಸಲು, ಅವರ ಕಲಿಕೆಯನ್ನು ಉತ್ತೇಜಿಸಿ ಪ್ರೇರೇಪಿಸಲು ಶಿಕ್ಷಣಾಭಿಮಾನಿಗಳು ಹಣವನ್ನು ಠೇವಣಿ ಇಟ್ಟಿದ್ದಾರೆ. ಈ ಠೇವಣಿಯಿಂದ ಸಿಗುವ ಬಡ್ಡಿ ಹಣವನ್ನು ಬಹುಮಾನ ರೂಪದಲ್ಲಿ ಇಂದು ವಿದ್ಯಾರ್ಥಿಗಳಿಗೆ ವಿತರಿಸುತ್ತಿದ್ದೇವೆ. ಠೇವಣಿ ಇಟ್ಟವರ ಹೆಸರಿನ ಯಾದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಏಳನೇ ವರ್ಗದ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೆದವರಿಗೆ ದಿವಂಗತ ಶ್ರೀ ದಯಾನಂದ್ ಪಾಲನ್ಕರ್ 1000 ರೂಪಾಯಿ, ದಿವಂಗತ ದೇವಣ್ಣ ಕೃಷ್ಣ ನಾಯಕ್ 500 ರೂಪಾಯಿ, ಶ್ರೀಮತಿ ವೇದಾ ಆರ್ ನಾಯ್ಕ್ 100 ರೂಪಾಯಿ, ಶ್ರೀ ಸೂರಜ್ ಪಾಂಡುರಂಗ್ ನಾಯಕ್ 200 ರೂಪಾಯಿ, ಶ್ರೀಮತಿ ಭಾಗೀರಥಿ you Nayak, Shri Lalchandra M Nayak, Shri N S Shetty ತಲಾ 100 ರೂಪಾಯಿ, ಶ್ರೀ ಮದನ್ ಗಾಂವ್ಕರ್ ಬೋಳೆ ಇವರು ತಂದೆಯ ಸ್ಮರಣಾರ್ಥ 5000 ರೂಪಾಯಿ, ಶ್ರೀ ನಾಗರಾಜ್ ವಿಷ್ಣು ನಾಯಕ್ ಇವರು ತಂದೆಯ ಸ್ಮರಣಾರ್ಥ 5000 ರೂಪಾಯಿ, ಶ್ರೀಮತಿ ನಾಗರತ್ನ ಎಂ ನಾಯಕ್ 5000 ರೂಪಾಯಿ, ಶ್ರೀಮತಿ ನಯನಾ ವಿ ನಾಯಕ್ 5000 ರೂಪಾಯಿ, ಶ್ರೀಮತಿ ಲಕ್ಷ್ಮೀ ಎನ್ ನಾಯಕ್ 5000 ರೂಪಾಯಿ, ಶ್ರೀ ಅನಂತ್ ಭಟ್ 5000 ರೂಪಾಯಿ, ರಮಾನಂದ್ ಪೇಟು ನಾಯ್ಕ್ 5000 ರೂಪಾಯಿ, ಶ್ರೀ ನರೇಂದ್ರ ದೇಸಾಯಿ ಇವರು 10,000 ರೂಪಾಯಿಯನ್ನು ನೀಡಿರುತ್ತಾರೆ. ಅದೇ ರೀತಿ ಏಳನೇ ವರ್ಗದಲ್ಲಿ ಕನ್ನಡ ವಿಷಯದಲ್ಲಿ ಪ್ರಥಮ ಬಂದವರಿಗೆ ಶ್ರೀ MS ಪ್ರಭು, ಶ್ರೀ ರಾಮನಾಥ್ ಶೆಟ್ಟಿಯ, ಶ್ರೀಮತಿ ಸುಶೀಲಾ ಗಾಂವ್ಕರ್ ತಲಾ 100ರಂತೆ, ಇಂಗ್ಲಿಷ್ ವಿಷಯಕ್ಕೆ VV Kurdekar, Shrimati Parvati G Hegde ತಲಾ 100ರಂತೆ, ಹಿಂದಿ ವಿಷಯಕ್ಕೆ ಶ್ರೀಮತಿ ಸೀತಾ ರಾಯ್ಕರ್, ಶ್ರೀಮತಿ ಶೈಲಜಾ ದಿವಾನ್ ತಲಾ 100ರಂತೆ, ಗಣಿತ ವಿಷಯಕ್ಕೆ ಶ್ರೀ KY Shenvi, Shrimati Savitri N Nayak, Shri Raya Ratnakar Palankar ತಲಾ 100 ರೂಪಾಯಿಯಂತೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಶ್ರೀಮತಿ ನಯನ ಗಾಂವ್ಕರ್, ಶ್ರೀಮತಿ ಸುಮನಾ ಕಾಮತ್ ತಲಾ 100 ರೂಪಾಯಿಯಂತೆ, ವಿಜ್ಞಾನ ವಿಷಯಕ್ಕೆ ಶ್ರೀಮತಿ ಶೈಲಜಾ ದಿವಾನ್, ಶ್ರೀಮತಿ ರಾಧಾ ಆರ್ ನಾಯಕ್ ತಲಾ 100ರಂತೆ, ಶ್ರೀ ಉಲ್ಲಾಸ್ ರೇವಣ್ಕರ್ ಆದರ್ಶ ಜಾಣ ವಿದ್ಯಾರ್ಥಿಗೆ 150 ರು ಠೇವಣಿ ಇಟ್ಟಿರುತ್ತಾರೆ. ಇದೇ ರೀತಿ ಏಳನೇ ವರ್ಗದಲ್ಲಿ ಪ್ರಥಮ ಬಂದವರಿಗೆ ಬಹುಮಾನ ನೀಡಲು ಶ್ರೀ ಕೃಷ್ಣ ಹೆಗಡೆ, ಶ್ರೀಮತಿ ನೂತನ ನಾಯ್ಕ್ 200 ರೂಪಾಯಿ ಮತ್ತು 300 ರು ಠೇವಣಿ ಇಟ್ಟಿರುತ್ತಾರೆ. ಶ್ರೀಮತಿ ಪಾರ್ವತಿ ಜಿ ಹೆಗಡೆ 2000 ರೂಪಾಯಿ, ಶ್ರೀಮತಿ ಸೀತಾಬಾಯಿ ಜಿ ರೇವಣ್ಕರ್ 500 ರೂಪಾಯಿ. ಇವರು 5, 6, 7ನೇ ವರ್ಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ ಇಟ್ಟಿರುತ್ತಾರೆ. ದಿವಂಗತ ದಯಾನಂದ್ ಪಾಲನ್ಕರ್ ಇವರು ಏಳನೇ ವರ್ಗದ ಗಣಿತ ವಿಷಯದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ ನೀಡಲು 1000 ರು ಠೇವಣಿ ಇಟ್ಟಿರುತ್ತಾರೆ. ಶ್ರೀ ಜನಾರ್ದನ್ ಕಾಮತ್ ಇವರು ಪ್ರತಿ ವರ್ಷವೂ 1ರಿಂದ 7ನೇ ವರ್ಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ ಬಹುಮಾನ ನೀಡಲು 60,000 ರೂಪಾಯಿಗಳನ್ನು ಪ್ರಸಕ್ತ ಸಾಲಿನಲ್ಲಿ ಠೇವಣಿ ಇಟ್ಟಿರುತ್ತಾರೆ. ಹೆರಂಬ ಪಿ ನಾಯ್ಕ್ ಇವರು ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿದ್ದು, ಅವರ ಮಗನಾದ ಶ್ರೀ ನಾಗಭೂಷಣ್ ನಾಯ್ಕ್ ಈತನು ತನ್ನ ತಾಯಿಯ ಸ್ಮರಣಾರ್ಥ 5, 6, 7ನೇ ವರ್ಗದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ 20,000 ರೂಪಾಯಿಗಳನ್ನು ಠೇವಣಿ ಇಟ್ಟಿರುತ್ತಾರೆ.
ತನ್ನ ಊರಿನ ವಿದ್ಯಾರ್ಥಿಗಳಿಗೆ ತನ್ನಿಂದಲೇ ಏನಾದರೂ ಸಹಾಯವಾಗಲಿ ಎಂಬ ಸದುದ್ದೇಶದಿಂದ ಊರಿನ ವಿದ್ಯಾರ್ಥಿಗಳ ಮೇಲೆ ಕಳಕಳಿಯುಳ್ಳ ಶ್ರೀ ವಿನಾಯಕ್ ಕಾಮತ್ರವರು 1ರಿಂದ 7ನೇ ವರ್ಗದಲ್ಲಿ ಓದುತ್ತಿರುವ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ತಲಾ 100 ರೂಪಾಯಿನಂತೆ 2100 ರೂಪಾಯಿಯನ್ನು ನೀಡಿರುತ್ತಾರೆ. ಇದೇ ರೀತಿ 7ನೇ ವರ್ಗದಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಶ್ರೀಮತಿ ಶೋಭಾ ಎಸ್ ನಾಯ್ಕ್, ಇಂಗ್ಲಿಷ್ನಲ್ಲಿ ಹೆಚ್ಚು ಅಂಕ ಗಳಿಸಿದವರಿಗೆ ಶ್ರೀಮತಿ ಅನಸೂಯ ಆರ್ ನಾಯಕ್, ಹಿಂದಿಯಲ್ಲಿ ಹೆಚ್ಚು ಅಂಕ ಗಳಿಸಿದವರಿಗೆ ಶ್ರೀಮತಿ ಗಂಗಾಯಿ ಮಡಿವಾಳ್, ಗಣಿತ ವಿಷಯಕ್ಕೆ ಶ್ರೀಮತಿ ವಿನಯ ಪಿ ನಾಯಕ್, ವಿಜ್ಞಾನಕ್ಕೆ ಶ್ರೀ ಮಂಜಪ್ಪ ಪಾಂಗರ್ಗಟ್ಟಿ ಮತ್ತು ಶ್ರೀಮತಿ ಲಕ್ಷ್ಮೀ ಎನ್ ನಾಯಕ್, ಸಮಾಜ ವಿಷಯ ವಿಜ್ಞಾನಕ್ಕೆ ಶ್ರೀ ಶ್ರೀಧರ್ ಬಿ ಭಟ್ ಇವರು, ಶ್ರೀಮತಿ ನಯನ ನಾಯಕ್ ಹಾಗೂ ಶ್ರೀಮತಿ ವಿದ್ಯಾ ಡಿ ಪಡ್ಕೋಣೆ ಇವರು ಆದರ್ಶ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಪ್ರೋತ್ಸಾಹಿಸಿರುತ್ತಾರೆ. ಇವರೆಲ್ಲರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಠೇವಣಿ ವರದಿಯನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತುಂಬ ಅರ್ಥಪೂರ್ಣವಾಗಿ ಶಾಲೆಯ ಠೇವಣ ವರದಿಯನ್ನು ಓದಿದಂಥ ಶ್ರೀಮತಿ ಶೋಭಾ ಎಸ್ ನಾಯ್ಕರವರಿಗೆ ಅಭಿನಂದನೆಗಳು.